ಈ ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬುತ್ತಾ ಇದ್ದಾನಲ್ಲ ಸಿದ್ದರಾಮಯ್ಯ ಅಂತೇಳಿ ಹೊಟ್ಟೆ ಉರಿ, ಹೊಟ್ಟೆ ಉರಿ. ನೀವು ಇದನ್ನು ಸಹಿಸ್ಕೊತೀರಾ? ನೀವು ಸಹಿಸ್ಕೊತೀರಾ? ಯಾಕಂದ್ರೆ ಈ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಬಾರದು ಅಂತೇಳಿ ಬಹಳ ಜನ ನಮ್ಮ ರಾಜಕೀಯ ವೈರಿಗಳು ಇದನ್ನು ವಿರೋಧ ಮಾಡಿದ್ರು. ರಾಜಕೀಯ ವೈರಿಗಳು ವಿರೋಧ ಮಾಡಿದ್ರು. ಆದರೂ ಕೂಡ ಅವರ ವೈರತ್ವವನ್ನು ಲೆಕ್ಕಿಸದೇನೆ ಈ ಸಿದ್ದರಾಮಯ್ಯ ಜಾರಿ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಅವರೆಲ್ಲರೂ ಕೂಡ ಹೊಟ್ಟೆ ಇಚ್ಚಿಕತ್ತಾ ಇದ್ದಾರೆ, ಹೊಟ್ಟೆ ಇಚ್ಚಿಕತ್ತಾ ಇದ್ದಾರೆ. ನಾನು ಎಲ್ಲ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಅವರೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಿಮ್ಮ ಆಶೀರ್ವಾದ ಹೀಗೆ ಇದೆ, ಹೀಗೆ ಇದೆ. ಚುನಾವಣೆಗಿಂತ ಪೂರ್ವದಲ್ಲಿ ಏನಿತ್ತು ಮುಂದೆನೂ ಕೂಡ ಅದೇ ರೀತಿ ಇರಲಿ. ನಾನು ಇವ್ರಿಗೆ ಯಾರಿಗೂ ಎದುರಲ್ಲ. ನಾನು ಎದುರ್ಕಿರ್ತಕ್ಕಂಥ ಜಾಯಮಾನ ಅಲ್ಲ. ಎದುರ.